ಜಮೀರ್ ಹೇಳಿಕೆಯಿಂದ ಪಕ್ಷಕ್ಕೆ ನಷ್ಟ ಒಪ್ಪಲ್ಲ, ಜನಕ್ಕೆ ಹಣ ಮತ್ತು ಧರ್ಮ ಎರಡೇ ಬೇಕಾಗಿದೆ, ಕೆಲಸಕ್ಕೆ ಕೂಲಿ ಕೇಳಿದ್ರೆ ರುಚಿಸಲ್ಲ ಎಂದು ಡಿಕೆಸು ಬೇಸರ. ಸಿದ್ದರಾಮಯ್ಯಗೆ ಶೀಘ್ರದಲ್ಲೇ ಇಡಿ ಚೆಕ್ಮೇಟ್ ನಿಶ್ಚಿತ, ನೋಟಿಸ್ ನೀಡಿ ವಿಚಾರಣೆಗೆ ಕರೆಯೋಕೆ ಸರ್ವ ತಯಾರಿ. ಸಿಎಂ ಆಪ್ತರ ಬಳಿ ಮನವಿ ಮೇರೆಗೆ ವಿಚಾರಣೆ fix. Waqf board operation Kamala ಆರೋಪ, ಸಿಎಂಗೆ ಟಕ್ಕರ್ ಕೊಡೋಕೆ ಬಿಜೆಪಿ ಭಿನ್ನರು ರೆಡಿ. ರಾಜ್ಯಾದ್ಯಂತ ಪ್ರವಾಸ ಕೈಗೊಳ್ಳೋಕೆ ರೆಬಲ್ ಟೀಮ್ ಚರ್ಚೆ. ಕಾಂಗ್ರೆಸ್ ಶಾಸಕರನ್ನ ಖರೀದಿಸೋಕೆ ಬಿಜೆಪಿ ಯತ್ನ ವಿಚಾರ, ಬಿಜೆಪಿ ಅಂದ್ರೆ ಬುರುಡೆ ಜನತಾ ಪಾರ್ಟಿ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಎಂದು ರಾಮಲಿಂಗಾರೆಡ್ಡಿ ಕಿಡಿ. ಬೆಳ್ಳಿ ತೆರೆ ಮೇಲೆ ಭೈರತಿ ರಣಗಲ್ ಅಬ್ಬರ ಜೋರು, ಶಿವಣ್ಣನ ನಟನೆಗೆ ಚಿತ್ರದ ಫ್ಯಾನ್ಸ್ ಸಖತ್ ರೆಸ್ಪಾನ್ಸ್. ಅಭಿಮಾನಿಗಳ ಜೊತೆ ಚಿತ್ರ ವೀಕ್ಷಿಸಿದ ಯುವ ವಿನಯ್.